ಆರ್.ಬಿ.ಐ ಬಡಾವಣೆ ಮೈದಾನದಲ್ಲಿ ಫೆಬ್ರವರಿ ಇಪ್ಪತ್ತೊಂದರಿಂದ ರಾಷ್ಟ್ರೀಯ ಮಟ್ಟದ All India Gold Medal Ball Badminton ಪಂದ್ಯಾವಳಿ. ಮೇರಿ ಗೋ ರೌಂಡ್ ಬ್ಯಾಡ್ಮಿಂಟನ್ ಕ್ಲಬ್ನ ಐವತ್ತನೇ ವರ್ಷದ ಸಂಭ್ರಮಾಚರಣೆ ಹಿನ್ನೆಲೆಯಲ್ಲಿ ರಾಷ್ಟ್ರಮಟ್ಟದ All India Gold Medal Ball Badminton ಪಂದ್ಯಾವಳಿಯನ್ನು ಆರ್.ಬಿ.ಐ ಬಡಾವಣೆ ಕ್ರೀಡಾಂಗಣದಲ್ಲಿ ಇದೇ ಇಪ್ಪತ್ತೊಂದರಿಂದ ಇಪ್ಪತ್ಮೂರರವರೆಗೆ ಆಯೋಜಿಸಲಾಗಿದೆ ಎಂದು ಕ್ಲಬ್ ಅಧ್ಯಕ್ಷ ಕೆ.ಪಿ. ಅರಸಪ್ಪ ತಿಳಿಸಿದ್ದಾರೆ. ಕ್ಲಬ್ ಪ್ರಧಾನ ಪೋಷಕರಾಗಿ ಸಂಸದ ತೇಜಸ್ವಿ ಸೂರ್ಯ, ಪೋಷಕರಾಗಿ ವಿಧಾನ ಪರಿಷತ್ ಸದಸ್ಯ ಎ. ಎಸ್. ಹರಿಪ್ರಸಾದ್ ಸಂಸ್ಥೆಗೆ ಸಹಕಾರ ನೀಡುತ್ತಿದ್ದಾರೆ.
ಪ್ರೆಸ್ನ ಬಾಂಧವರಿಗೆಲ್ಲರಿಗೂ ಸುಸ್ವಾಗತ ಬಯಸ್ತಾ ಇದ್ದೀನಿ. ನಾನು ಈ ಕ್ಲಬ್ಬಿನ ಸೆಕ್ರೆಟರಿ ಮತ್ತು ಫೌಂಡರ್ ಮೆಂಬರು. ಇವರು ಶ್ರೀ ಅರಸಪ್ಪ ಅಂತ ಹೇಳ್ಬಿಟ್ಟು ನಮ್ಮ ಪ್ರೆಸಿಡೆಂಟ್ ಈ ವರ್ಷ. ಆಮೇಲೆ ಇವರು ನನ್ನ ಆರ್ಗನೈಸ್ ಸೆಕ್ರೆಟರಿ ಜಗದೀಶ್ ಅಂತ ಹೇಳ್ಬಿಟ್ಟು. ಆಮೇಲೆ ನಮ್ಮ ಕ್ಲಬ್ ಸ್ಟಾರ್ಟ್ ಆಗಿ ಐವತ್ತೈದು ವರ್ಷ ಆಗಿದೆ. ಆಕ್ಚುಲಾಗಿ ಐದು ವರ್ಷದಿಂದ ಹಿಂದೆನೆ ನಾವು ನಮ್ಮ ಗೋಲ್ಡನ್ ಜೂಬ್ಲಿ ಸೆಲೆಬ್ರೇಟ್ ಮಾಡಬೇಕಾಗಿತ್ತು. ಆ ಟೈಮಲ್ಲಿ ಕರೋನಾ ಇದಾಗಿ, ಆಮೇಲೆ ಮತ್ತೆ ಇದಾಗಿ ಪೋಸ್ಟ್ಪೋನ್ ಆಗಿ ಇವಾಗ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಸೊ ಇದರ ಬಗ್ಗೆ ನಿಮಗೆ ನಮ್ಮ ಆರ್ಗನೈಸ್ ಸೆಕ್ರೆಟರಿ, ನಮ್ಮ ಅಧ್ಯಕ್ಷರು ನಮ್ಮ ಕ್ಲಬ್ ಬಗ್ಗೆ ಹೇಳ್ತಾರೆ. ನಮ್ಮ ಆರ್ಗನೈಸ್ ಸೆಕ್ರೆಟರಿ ಟೂರ್ನಮೆಂಟ್ ಬಗ್ಗೆ ಇದು ಬ್ರೀಫ್ ಮಾಡ್ತಾರೆ.
ಸೊ ಎಲ್ರಿಗೂ ನಮಸ್ಕಾರ. ನಾನು ಕೆ ಬಿ ಅರಸಪ್ಪ ಅಂತ ಹೇಳಿ ಈ ಕ್ಲಬ್ನ
ಮೆರಿಗೋ ರೌಂಡ್ ಬ್ಯಾಡ್ಮಿಂಟನ್ ಕ್ಲಬ್ ಪರವಾಗಿ ತಮ್ಮೆಲ್ಲರಿಗೂ ನಾನು ಮತ್ತೊಮ್ಮೆ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಈ ವರ್ಷ ನಾವು ಇದು ಸುಮಾರು ಮೂರು ವರ್ಷದಿಂದನೇ ನಾವು ಈ ಟೂರ್ನಮೆಂಟ್ ಅನ್ನ ಮಾಡಬೇಕಾಗಿತ್ತು. All India Gold Medal Ball Badminton tournament ಅನ್ನ ನಾವು ಕೊರೋನಾ ಒಂದು ಪ್ರಯುಕ್ತ ನಾವು ಇದನ್ನು ಸ್ವಲ್ಪ ಪೋಸ್ಟ್ಪೋನ್ ಮಾಡಬೇಕಾಗಿತ್ತು ಆಯ್ತು. ಈಗ ಬಹಳ ಗ್ರ್ಯಾಂಡ್ ಆಗಿ ಈಗ ಇಪ್ಪತ್ತೊಂದರಿಂದ ಇಪ್ಪತ್ತ್ ಮೂರವರೆಗೂ ಈ ಟೂರ್ನಮೆಂಟ್ ಅನ್ನ ಮಾಡ್ತಾ ಇದ್ದೀವಿ. ಸುಮಾರು ಮೂವತ್ತು ಇಪ್ಪತ್ತೊಂಬತ್ತು ಟೀಮ್ಗಳು ರಿಜಿಸ್ಟ್ರೇಷನ್ ಮಾಡಿದ್ದಾರೆ ಆಲ್ರೆಡಿ. ಸೊ ಇಪ್ಪತ್ತು Men's team, nine women's team ಈಗ ಆಲ್ರೆಡಿ ಲಿಸ್ಟ್ ಮಾಡಿದ್ದಾರೆ. ಅವ್ರು ಎಲ್ಲಾ ರೀತಿಯ ಇಲ್ಲಿ ಫೆಸಿಲಿಟೀಸ್ ನಾವು ನಮ್ಮ ಕ್ಲಬ್ ಇಂದ ಮಾಡ್ಕೊಡ್ತಾ ಇದ್ದೀವಿ. ಮತ್ತೆ ಈ ಒಂದು ಈ ತರದ ಒಂದು ಬ್ಯಾಡ್ಮಿಂಟನ್ ಈಗ ಬಹಳ ನಶಿಸಿ ಹೋಗ್ತಾ ಇದೆ, ನಿಮ್ಗೆಲ್ಲ ಗೊತ್ತಿದೆ. ನಾವು ಹಿಂದೆ ಎಲ್ಲ ಬಹಳ ಇನ್ನೂ ಗ್ರ್ಯಾಂಡ್ ಆಗಿ ಮಾಡ್ತಾ ಇದ್ವಿ. ಈಗ ಟೀಮ್ಗಳು ಏನು ಹಳೆ ಟೀಮ್ಗಳು ಬರ್ತಾ ಇತ್ತು, ಆ ಟೀಮ್ಗಳು ಈ ವರ್ಷ ಬಹಳ ಕಡಿಮೆ ಆಗಿದೆ. ಆದ್ರೂ ಸಹ ಒಂದು ಮೂವತ್ತು ಟೀಮು ನಾವು ಎಕ್ಸ್ಪೆಕ್ಟ್ ಮಾಡಿ ಇವತ್ತು ಬರ್ತಾ ಇರೋದು ನಮಗೆ ಈ ಒಂದು ಕಾಲದಲ್ಲಿ ತುಂಬಾ ಸಂತೋಷದ ವಿಷಯ. ಸೊ ಅದ್ರ ಬಗ್ಗೆ ಎಲ್ಲ ನಮ್ಮ ಸೆಕ್ರೆಟರಿ ಅವರು, ಇನ್ನು ಮುಖ್ಯ ಎಲ್ಲ ನಮ್ಮ ಆಫೀಸ್ ಬೇರರ್ಸ್ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಕೊಡೋರಿದ್ದಾರೆ. ದಯವಿಟ್ಟು ತಾವು, ನಾನು ರಿಕ್ವೆಸ್ಟ್ ಮಾಡೋದು ಅಷ್ಟೇ, ಇಪ್ಪತ್ತೊಂದು ಸಾಯಂಕಾಲ ಐದು ಗಂಟೆಗೆ ಇನಾಗ್ರೇಷನ್ ಇದೆ. ಮತ್ತೆ ಇಪ್ಪತ್ಮೂರು ಸಾಯಂಕಾಲ ನಮ್ದು ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಇರುತ್ತೆ. ದಯವಿಟ್ಟು ಎಲ್ಲಾ ರೀತಿಯಲ್ಲೂ ತಾವು ಸಹಕಾರ ಸಹಕಾರ ಮಾಡಬೇಕು ಅಂತ ನಾವು ತಮ್ಮಲ್ಲಿ ಮತ್ತೊಮ್ಮೆ ನಾನು ಮನವರಿಕೆ ಕೇಳ್ಕೊ ಮಾಡಿ ಕೇಳ್ಕೊತಾ ಇದ್ದೀನಿ. Thank you.
Club ಐವತ್ತು ವರ್ಷ ಕಂಪ್ಲೀಟ್ ಆಗಿದೆ. ಅದಕ್ಕೋಸ್ಕರ ಗೋಲ್ಡನ್ ಜುಬ್ಲಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಅದರ ಅಂಗವಾಗಿ ನಾವು All India Ball Badminton Tournament men and ವುಮೆನ್ಗೆ conduct ಮಾಡ್ತಾ ಇದ್ದೀವಿ. ಫಸ್ಟ್ ಫೋರ್ ಪ್ಲೇಸಸ್ಗೆ ಗೋಲ್ಡ್ ಮೆಡಲ್ ಕೊಡ್ತಾ ಇದ್ದೀವಿ. ಇದೊಂದು ರೆಕಾರ್ಡ್ ಇದು. ಯಾರು ಇದುವರೆಗೂ ಫೋರ್ ಪ್ಲೇಸಸ್ಗೂ ಗೋಲ್ಡ್ ಮೆಡಲ್ ಕೊಟ್ಟಿಲ್ಲ, ಅದನ್ನು ನಾವು ಕೊಡ್ತಾ ಇದ್ದೀವಿ. ಇದೊಂದು ರೆಕಾರ್ಡು. ಮೆನ್ಸಲ್ಲಿ ಇಪ್ಪತ್ತು ಟೀಮು ಮತ್ತು ವುಮೆನ್ ವುಮೆನ್ಸಲ್ಲಿ ಹತ್ತು ಟೀಮ್ ಪಾರ್ಟಿಸಿಪೇಟ್ ಮಾಡ್ತಾ ಇದೆ. ಇದು event twenty first evening inaugurate ಆಗುತ್ತೆ. R B I ground, Capital School ಎದುರುಗಡೆ, ಜೆ ಪಿ ನಗರ್ ಸೆವೆಂತ್ ಫೇಸಲ್ಲಿ. ದಯವಿಟ್ಟು ಎಲ್ಲರೂ ಚೆನ್ನಾಗಿ ಪಬ್ಲಿಸಿಟಿ ಕೊಡಬೇಕು. ಆ್ಯಂಡ್ ನಾವು ಟ್ರೋಫೀಸ್ ನೀವೇ ನೋಡ್ತಾ ಇದ್ದೀರಿ ಎಷ್ಟು ದೊಡ್ಡದಾಗಿದೆ ಅಂತ. And men men of the tournament and women of the tournament ಕೂಡ ಒಂದು ಗೋಲ್ಡ್ ಇದು ಕೊಡ್ತಾ ಗೋಲ್ಡ್ ಡಾಲರ್ ಕೊಡ್ತಾ ಇದ್ದೀವಿ. ಇದು ಬಿಟ್ಟು ಮತ್ತೆ ಇಪ್ಪತ್ತೊಂದನೇ ತಾರೀಕು ಸೆ ಮಂಜುನಾಥ್ ಅವರು, ಎಂ ಪಿ ಅವರು ಇನಾಗ್ರೇಟ್ ಮಾಡ್ತಾ ಇದ್ದಾರೆ. ಇಪ್ಪತ್ತ್ಮೂರನೇ ತಾರೀಕು ಅಹ್, ಸೋಮಣ್ಣ ಅವರು ಫೈನಲ್ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಬರ್ತಾ ಇದ್ದಾರೆ. ಅದು ಬಿಟ್ಟು ನಮ್ಮ ಸಿನಿಮಾ ತಾರೆಯರು ಮತ್ತು ನಮ್ಮ ಸ್ಪಾನ್ಸರ್ಸ್ ಎಲ್ಲ, ಚಿತ್ರನಟರು ಎಲ್ಲರೂ ಬರ್ತಾ ಇದ್ದಾರೆ.
ಚಿತ್ರನಟರು.
ನಮ್ಮ ಸ್ಪಾನ್ಸರ್ಸ್ ಮೈನ್ಲಿ ಸ್ಕಲ್ವೀಸ್ ಇಂಟರ್ನ್ಯಾಷನಲ್ ಸ್ಕೂಲು, ಆಸ್ಟ್ರಾ ಹಾಸ್ಪಿಟಲ್ಲು, ಆಮೇಲೆ ಪಿಜನ್ನು, ಆಮೇಲೆ ಜಿ ಕೆ ಎಸ್ ಇಂಡಸ್ಟ್ರೀಸು, ಆಮೇಲೆ ಎ ಎಸ್ ಮೆಷಿನ್ ಟೂಲ್ಸ್, ಇವರೆಲ್ಲ ನಮಗೆ ಸ್ಪಾನ್ಸರ್ ಮಾಡಿದ್ದಾರೆ. ಅವರ ಹೆಲ್ಪ್ಗೆ ನಮಗೆ ತುಂಬ ಧನ್ಯವಾದಗಳು. ಇನ್ನು ಟೂರ್ನಮೆಂಟ್ ಬಗ್ಗೆ ಹೇಳಬೇಕು ಅಂದರೆ, ಫ್ಲೈ ಆರು ಕೋರ್ಟು ಹಾಕ್ತಾ ಇದ್ದೀವಿ. ಅದರಲ್ಲಿ ಎರಡು ಕೋರ್ಟು ಫ್ಲಡ್ ಲೈಟ್ ಇರುತ್ತೆ. ಬೆಳಗ್ಗೆ ಏಳುವರೆಗೆ ಶುರು ಆದರೆ ರಾತ್ರಿ ಒಂಬತ್ತು ಗಂಟೆವರೆಗೂ ನಡೀತದೆ. ನಾವು ಎಲ್ಲರಿಗೂ ಫ್ರೀ ಬೋರ್ಡಿಂಗ್, ಲಾಡ್ಜಿಂಗ್ ಕೊಡ್ತಾ ಇದ್ದೀವಿ. ಹತ್ತು ಜನ, ಹತ್ತು ಹತ್ತರಿಂದ ಹನ್ನೆರಡು ಅಂಪೈರ್ಸ್ ಇರ್ತಾರೆ. ಸೊ that continuous ನಡೀತಾ ಇರುತ್ತೆ. ಎಲ್ಲರಿಗೂ ಒಳ್ಳೆ ಊಟ ತಿಂಡಿ ಪ್ರೊವೈಡ್ ಮಾಡ್ತಾ ಇದ್ದೀವಿ. ಇದ್ರ ಬಗ್ಗೆ ಇನ್ನೇನ ಇದ್ರೆ ಕೊಸ್ ಮಾಹಿತಿ ಬೇಕಿದ್ರೆ ಕೊಡ್ತೀನಿ ನಾನು.
ಒಂದು ಮರ್ತಿದ್ದಾರೆ. ಫಸ್ಟ್ ಟೈಮ್ ಪ್ರತಿ ಮ್ಯಾಚ್ಗೂ man of the match award ಕೊಡ್ತಾ ಇದ್ದೀವಿ. ಪ್ರತಿ ಮ್ಯಾಚ್ಗೂ, from starting first match to end match ತನಕನೂ ಪ್ರತಿ ಮ್ಯಾಚ್ಗೂ man of the match award ಕೊಡ್ತಾ ಇದ್ದೀವಿ.
ಶ್ರೀನಿವಾಸ್ ಅಂತ ನಾನು one of the organizing secretary for this All India tournament.
ಈಗಾಗಲೇ ಸೆಕ್ರೆಟರಿ ನಮ್ಮ ಅಧ್ಯಕ್ಷರು ಹೇಳಿದಾಗೆ ನಾನು ಅವರು ಅವ್ರು ಹೇಳಿದ ವಿಷಯ ಮಾತಾಡೋದಿಲ್ಲ. ಇದು ಸುಮಾರು ಈ ಬಾಲ್ ಬ್ಯಾಡ್ಮಿಂಟನ್ ಗೇಮು ಸುರ ನೂರ ಅರವತ್ತ ಎಂಟು ವರ್ಷಗಳ ಕಾಲ ಇತಿಹಾಸ ಹೊಂದಿರತಕ್ಕಂತಹ ಪುರಾತನವಾದಂತಹ ಒಂದು ಗೇಮು. ಇದಕ್ಕೆ ಯಾವ ತರಹದ ಒಂದು ವೈಭವ ಇತ್ತು ಅಂತಂದ್ರೆ, ನಾನು ಇಲ್ಲಿ ಸುಮ್ಮನೆ ನಾನು ಎಪ್ಪತ್ತ ಏಳು ಎಪ್ಪತ್ತೆಂಟರಲ್ಲಿ ನಾನು ಆಟ ಆಡಬೇಕಾದ್ರೆ ಸುಮಾರು ಹತ್ತೊಂಬತ್ತು ಇನ್ಸ್ಟಿಟ್ಯೂಷನ್ ಟೀಮ್ಗಳಿತ್ತು. Syndicate Bank, Canara Bank, State Bank of Mysuru, Indian Overseas Bank, Reserve Bank of India, I T I, B E L, H M T Watch Factory, H M T Tumakuru, B E L, B H L, E P D, B H L, E D L, N G E F, M B I, Kirloskar, B E M L, K G F, L R D E, M B G, five one five R B based, G K W, ಈ ತರ ಒಂದು ಇಪ್ಪತ್ತು ಇಪ್ಪತ್ತೈದು ಟೀಮ್ಗಳು, ಇನ್ಸ್ಟಿಟ್ಯೂಷನ್ ಟೀಮ್ಸ್ಗಳಿತ್ತು. ಆಗಿನ ಕಾಲಕ್ಕೆ ತುಂಬಾ ಆ, ಪ್ರಯೋಜನ ಆ, ಪಡ್ಕೊಳ್ತಾ ಇದ್ರು, ಉತ್ತೇಜನ ಕೊಡ್ತಾ ಇದ್ರು ಸ್ಪೋರ್ಟ್ಸ್ ಸೆಕ್ರೆಟರಿಗಳು ಕನ್ಸರ್ನ್ ಇನ್ಸ್ಟಿಟ್ಯೂಷನ್ಸ್ ಅಲ್ಲಿ. ಈಗ ಕೆನರಾ ಬ್ಯಾಂಕ್ ಬಿಟ್ರೆ ಇನ್ಸ್ಟಿಟ್ಯೂಷನ್ಸ್ ಯಾವ ಟೀಮ್ ಉಳ್ಕೊಂಡಿಲ್ಲ. ಇದು ಹೇಳೋದಕ್ಕೆ ಬಹಳ ಬೇಜಾರಾಗತ್ತೆ. ಆ ಕೆನರಾ ಬ್ಯಾಂಕ್ ಈಗ ಸದ್ಯಕ್ಕೆ ಮುಚ್ಚುವಂತ ಪರಿಸ್ಥಿತಿನಲ್ಲಿದೆ. ಈ ಕಾರಣ ಏನು ಅಂತಂದ್ರೆ, ಈ ಕ್ರೀಡೆಗೆ ಸಿಗಬೇಕಾದಂತಹ ಪ್ರೋತ್ಸಾಹ ಕೇಂದ್ರ ಸರ್ಕಾರದಿಂದ ಇರ್ಬೋದು ಅಥವಾ ರಾಜ್ಯ ಸರ್ಕಾರದಿಂದ ಇರ್ಬೋದು, ಸಿಗದೇ ಇರೋದಕ್ಕೆ ಇದೊಂದು ಕಾರಣ. ಸ್ಪೋರ್ಟ್ಸ್ ಯಾವಾಗ ಆಡ್ತಾರೆ ಮಕ್ಕಳು, ಸ್ಪೋರ್ಟ್ಸ್ ಕೋಟಾದಲ್ಲಿ ಅವ್ರಿಗೆ ಏನಾದ್ರು ಅಪಾಯಿಂಟ್ಮೆಂಟ್ ಸಿಕ್ಕರೆ ಯಾರಾದ್ರೂ ಇದಕ್ಕೆ ಬರ್ತಾರೆ. ಈಗ ಎಲ್ಲರೂ ಕ್ರಿಕೆಟ್ ಹೋಗ್ತಾ ಇದ್ದಾರೆ, ಈ ಕ್ರೀಡೆಗೆ ಯಾರು ಬರ್ತಾ ಇಲ್ಲ. ನಾವು ಸುಮಾರು ಮೂವತ್ತೈದು ವರ್ಷಗಳ ಕಾಲ ಸತತವಾಗಿ ರಾಜ್ಯ ಮಟ್ಟದ ಒಂದು ಕ್ರೀಡಾವಳಿಗಳನ್ನ ನಾವು ನಡ್ಸ್ಕೊಂಡು ಬರ್ತಾ ಇದ್ವಿ. ಸತತವಾಗಿ ಐವತ್ತು ವರ್ಷದಲ್ಲಿ ಮೂವತ್ತೈದು ಮೂವತ್ತೈದು ಮೂವತ್ತಾರು ವರ್ಷಗಳ ಕಾಲ ಸತತವಾಗಿ ನಡೆಸಿದ್ವಿ, ಸತತವಾಗಿ ಬ್ರೇಕ್ ಇಲ್ದೇನೆ. ಅದೇ ತರ ಹನ್ನೊಂದು ವರ್ಷಗಳ ಕಾಲ ಇಂಟರ್ ಕಾಲೇಜ್ ನಡೆಸಿದ್ವಿ. ಇಷ್ಟೆಲ್ಲ ನಾವು ಮಾಡ್ಕೊಂಡ್ ಬಂದಾಗ ನಮಗೆ ಎಲ್ಲೋ ಒಂದ್ ಕಡೆಗೆ ಸಿಗಬೇಕಾದಂತಹ ಒಂದು ಸಹಾಯ ಸಹಕಾರ ಇನ್ಸ್ಟಿಟ್ಯೂಷನ್ ಇಂದ ಸಿಗದೇ ಇದ್ದಾಗ ಆ, ಕ್ರಮೇಣ ಕಾಲಕ್ರಮೇಣ ಮಕ್ಕಳು ಈ ಕ್ರೀಡೆಯಿಂದ ದೂರ ಆಗಿರೋದ್ರಿಂದ ಇದಕ್ಕೆ ಸರಿಯಾದಂತಹ ಒಂದು ಪ್ರೋತ್ಸಾಹ ಸಿಗ್ತಾ ಇಲ್ಲ. ಆದ್ರೆ ಮಾಧ್ಯಮಗಳು ತಾವುಗಳು ಇದನ್ನ ಒಂದು ಹೆಚ್ಚಿನ ರೀತಿಯಲ್ಲಿ ನಮಗೆ ಒಂದು ಅಡ್ವರ್ಟೈಸ್ಮೆಂಟ್ ಕೊಟ್ಟು ಈ ಒಂದು ಕ್ರೀಡೆಗೆ ತಮ್ಮೆಲ್ಲರ ಸಹಕಾರ ಅತ್ಯಗತ್ಯ. ವಿಶೇಷವಾಗಿ ಈ ನೀವು ಆ, ಪತ್ರಕರ್ತರು, ಮೀಡಿಯಾದವ್ರು ಏನಿದ್ದಾರೆ, ನೀವು ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಮಾಡ್ಬೋದು. ಈ ಒಂದು ಸದಾವಕಾಶವನ್ನು ನಾನು ಉಪಯೋಗಿಸ್ಕೊಂಡು ನಿಮ್ಮಲ್ಲಿ ಕಳಕಳಿಯಿಂದ ಪ್ರಾರ್ಥನೆ ಮಾಡ್ತೀನಿ. ದಯವಿಟ್ಟು ಬೇರೆ ಕ್ರೀಡೆಗಳು ಕೊಟ್ಟಂಗೆ ನಮ್ಮ ಕ್ರೀಡೆಗೂ ಸಹ ನೀವು ಒಂದು ಪ್ರಾಮುಖ್ಯತೆಯನ್ನು ಕೊಡಬೇಕು, ಇದನ್ನು ಬೆಳೆಸ್ಬೇಕು ಅಂತ ನಿಮ್ಮಲ್ಲಿ ಕಳಕಳಿಯಿಂದ ಕೇಳಿಕೊಂಡು ನಾನು ಎರಡು ಮಾತು ಮುಗಿಸ್ತೀನಿ.
ಬೆಂಗಳೂರು ಕ್ಲಬ್ ನನಗೆ ಇವಾಗ ಐವತ್ತೊಂಬತ್ತು ವರ್ಷ. ನನ್ನ ಹನ್ನ ಹದಿಮೂರನೇ ವಯಸ್ಸಲ್ಲಿ ನಾನು ಕ್ಲಬ್ ಸೇರಿದೆ. ನಲವತ್ತೈದು ವರ್ಷ ಕ್ಲಬ್ ಅಲ್ಲಿ ಇದ್ದೀನಿ. ಶ್ರೀನಿವಾಸ್ ಅವ್ರು ಹೇಳ್ದಂಗೆ ಮೂವತ್ತಾರು ಟೂರ್ನಮೆಂಟ್ ನಮ್ಮ ಕ್ಲಬ್ ಅಲ್ಲಿ ನೂರ ಮೂವತ್ಮೂರು ನಲ್ವತ್ತು ಜನ ಇದ್ರು. ಒಂದ್ ಕಾಲದಲ್ಲಿ ಎಂಟು ಟೀಮು ಎಂಟು ಟೀಮ್ ನಾವು ಲೀಗ್ ಮ್ಯಾಚಸ್ಗೆ ಕರ್ಕೊಂಡು ಹೋಗ್ತಾ ಇದ್ವಿ. ಸೊ ಅವತ್ತಿನ ದಿನ ಮೇಂಟೆನೆನ್ಸ್, ಆ ಟೀಮ್ ಮೆಂಬರ್ಸ್, ಮತ್ತೆ ನಮ್ಮ ಕ್ಲಬ್ಗೆ ಹೆಣ್ಮಕ್ಳು ಬಂದಂತ ಏಕಲವ್ಯ ಅವಾರ್ಡ್ ನಮ್ಮ ಕ್ಲಬ್ಗೆ ಬಂದಿರೋದು ಶಾಂತಾ ಮತ್ತೆ ಡಾಕ್ಟರ್ ಆಶಾ ಅವ್ರಿಗೆ. ಈ ಟೂರ್ನಮೆಂಟ್ ಬಗ್ಗೆ ಹೇಳ್ಬೇಕಂದ್ರೆ, ಇದು ಐವತ್ತು ವರ್ಷ ತುಂಬಿದ್ದಕ್ಕೋಸ್ಕರ ಗೋಲ್ಡ್ ಮೆಡಲ್ ಟೂರ್ನಮೆಂಟ್ ಮಾಡ್ತಾ ಇರೋದು. ಇಟ್ಟಿದೀವಿ. ನಾಲ್ಕು ಟೀಮ್ಗೂ ಗೋಲ್ಡ್ ಮೆಡಲ್ ಕೊಡ್ತಾ ಇದೀವಿ. ಮತ್ತೆ ವಿನ್ನರ್ಸ್ ಪ್ರೈಸ್ ಬಂದು ಟ್ರೋಫಿ, ರನ್ನರ್ಸ್ ಮತ್ತೆ ಎಲ್ಲ. ಮತ್ತೆ main man of the match award ಬಂದು ಇದು ಕೊಡ್ತಾ ಇರೋದು medal, gold medal gold medal man of the match ಮತ್ತೆ man of the woman woman of the match ಎರಡಕ್ಕೂ. ಸೊ ಇವ್ರಿಗೆ ಎಲ್ಲಾ ಟೀಮ್ಗೂ ಲಾಡ್ಜಿಂಗ್ ವ್ಯವಸ್ಥೆ ಮಾಡಿದೀವಿ, ವುಮೆನ್ಸ್ಗೂ ಲಾಡ್ಜಿಂಗ್ ವ್ಯವಸ್ಥೆ ಮಾಡಿದೀವಿ, ಊಟದ ವ್ಯವಸ್ಥೆ ಮಾಡಿದೀವಿ. ಸುಮಾರು ಒಂದು ಐನೂರು ಜನ ಪಾರ್ಟಿಸಿಪೇಟ್, ಮುನ್ನೂರ ಅರವತ್ತು ಜನ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಮತ್ತೆ ನಮ್ಮ ರಾಜ್ಯದ ಮೂಲೆ ಮೂಲೆಯಿಂದ ಅಭಿಮಾನಿಗಳು, ಬಾಲ್ ಬ್ಯಾಡ್ಮಿಂಟನ್ ಅಭಿಮಾನಿಗಳು ಬರ್ತಾ ಇದ್ದಾರೆ. ಸೊ ಶ್ರೀನಿವಾಸ್ ಹೇಳ್ದಂಗೆನೆ ಹೆಚ್ಚು ಮಾಹಿತಿ ಕೊಟ್ಟು, ಪ್ರೋತ್ಸಾಹ ಕೊಟ್ಟು, ಎಂಕರೇಜ್ ಮಾಡಿ. ಅವ್ರು ಹೇಳ್ದಂಗೆನೆ ನೀವು ನೀವು ಮನ್ಸ್ ಮಾಡಿದ್ರೆ ಗೇಮ್ ನ ಎಲ್ಲಿಗೋ ತಗೊಂಡ್ ಹೋಗ್ಬೋದು. ಮತ್ತೆ ಒಂದು ಯಾವುದೇ ತರದ್ದು ಈ ಬ- ಈ ಬಾಲ್ ಬ್ಯಾಡ್ಮಿಂಟನ್ ಎಲ್ಲಾ ತರದ್ದು ಎಕ್ಸ್ಪೆರಿಮೆಂಟ್ ಮಾಡಿದೀವಿ ನಾವು. ಗ್ರಾಸ್ ಕೋರ್ಟ್ ಇಂಟ್ರಡ್ಯೂಸ್ ಮಾಡಿದೀವಿ, ಮತ್ತೆ indoor indoor Kanteerava indoor stadium ಅಲ್ಲಿ ಟೂರ್ನಮೆಂಟ್ ಮಾಡಿದೀವಿ. ಸೊ ಎಲ್ಲಾ ತರದ ಎಕ್ಸ್ಪೆರಿಮೆಂಟ್ ಫಾರ್ಮೆಟ್ ಅಲ್ಲಿ ಮಾಡಿ, ಟ್ವೆಂಟಿ ಟ್ವೆಂಟಿ ಫಾರ್ಮೆಟ್ ಅಲ್ಲೂ ಮಾಡಿದ್ವಿ. ಸೊ ಈಗ ಈ ಒಂದು ಐವತ್ತು ವರ್ಷ ತುಂಬಿದ್ದ ಸಂಭ್ರಮದಲ್ಲಿ ಗೋಲ್ಡನ್ ಜೂಬ್ಲಿ ಇಯರ್ ಅಂತ ಮಾಡಿ ನಾಲ್ಕು ಸ್ಥಾನಕ್ಕೂ ನಾವು ಯಾರು ಕೊಟ್ಟಿಲ್ಲ, ಇದ್ರಲ್ಲಿ ನಾಲ್ಕು ಸ್ಥಾನಕ್ಕೂ ಗೋಲ್ಡ್ ಮೆಡಲ್ಸ್ ನಾವು ಕೊಡ್ತಾ ಇದೀವಿ. ಸೊ ದಯವಿಟ್ಟು ಮೂರ್ ದಿನನೂ ಅಲ್ಲಿ ಬಂದು ಫೋಟೋಗ್ರಾಫರ್ಸ್ ತಗೊಂಡು ಫೋಟೋಸ್ ಎಕ್ಸಿಬಿಟ್ ಮಾಡಿ ಪೇಪರ್ ಅಲ್ಲಿ. ನನಗೆ ಗೊತ್ತು ಕ್ರಿಕೆಟ್ ಮ್ಯಾಚ್ ಇದೆ ಅವತ್ತು, ಎಲ್ಲ ಕ್ರಿಕೆಟ್ಗೆ ಮಾಡ್ತಾರೆ. ಬಟ್ ದಯವಿಟ್ಟು ಅದ್ರ ಜೊತೆಗೆ ಇದನ್ನು ಸೇರಿಸಿ ನಮ್ಗೆ ಎಂಕರೇಜ್ ಮಾಡಿ ಅಂತ ಹೇಳಿ ಕಳಕಳಿಗೆ ಮನವಿ ಮಾಡ್ತೀನಿ.
ನಾನು ಮಂಜುನಾಥ್ ಅವ್ರ ಬಗ್ಗೆ ಮಾತಾಡಲೇಬೇಕು. ಏನಂದ್ರೆ, ಆ, ಮಂಜುನಾಥ್ ಅವರು ಗೊತ್ತಿದೆ, ನೋಡಿದ್ದೀರಿ. ಈ ಒಂದು ಟೂರ್ನಮೆಂಟ್ ಮಾಡಬೇಕಾದ್ರೆ ಎಲ್ಲರೂ ಬಹಳ ಕಷ್ಟಪಟ್ಟು ಕೆಲಸ ಮಾಡ್ತಿದ್ದಾರೆ, ಡೇ ಅಂಡ್ ನೈಟ್ ಕೆಲಸ ಮಾಡ್ತಾ ಇದ್ದಾರೆ. ಆದ್ರೆ ಮಂಜುನಾಥ್ ಅವರಿಂದ ಎಸ್ಪೆಷಲಿ ಅವರು ಅವರಿಂದ ಬಹಳಷ್ಟು ಜನ ನಾವೆಲ್ಲ ಬಂದಿರೋದು ಈ ಟೂರ್ನಮೆಂಟಿಗೆ. ಇವೆಲ್ಲ ಕೆಲಸ ಮಾಡ್ಲಿಕ್ಕೆ ಬಂದಿರೋದು ಅಂದ್ರೆ because of Manjunath. Is a bank officer, ಅವರು ರಿಟೈರ್ಡ್ ಆಗಿದ್ದಾರೆ. ಅವರು ಇರೋದು ಪರಿಸ್ಥಿತಿ ನೋಡಿಕೊಂಡು ನಾವು ನಾವು ಏನೂ ಇಲ್ಲ ಅಂತ ಅನ್ಕೊಂಡು ನಾವು ಅವ್ರ ಜೊತೆ ಎಲ್ಲರೂ ಕೈ ಜೋಡಿಸಿದ್ದೀವಿ. ಡೇ ಅಂಡ್ ನೈಟ್ ಇವತ್ತು ಕೆಲಸ ಮಾಡ್ತಾ ಇದ್ದಾರೆ. ತುಂಬಾ ಧನ್ಯವಾದಗಳು ಮಂಜುನಾಥ್ ಅವರೇ. Thank you.
Gold medal ಕೊಡ್ತಾ ಇದೀವಿ ಮೆನ್ ಅಂಡ್ ವುಮೆನ್ ನಾಲ್ಕು ಪ್ಲೇಸ್ಗೂ. First time in the in the history of ball badminton ನಾಲ್ಕು ಪ್ಲೇಸ್ಗೂ ಗೋಲ್ಡ್ ಮೆಡಲ್ ಕೊಡ್ತಾ ಇರೋದು. ಅಂಡ್ ಟ್ರೋಫೀಸ್ ನೀವೇ ನೋಡ್ತಾ ಇದ್ದೀರಿ ಎಷ್ಟು ದೊಡ್ಡದಾಗಿದೆ ಅಂತ. ಇಷ್ಟು ದೊಡ್ಡ ಟ್ರೋಫೀಸ್ ಯಾವಾಗೂ ಕೊಟ್ಟಿಲ್ಲ. ಸೊ ಇದನ್ನು ನಾವು ಕೊಡ್ತಾ ಇದ್ದೀವಿ. ಮೆನ್ಸಲ್ಲಿ ಇಪ್ಪತ್ತು ಟೀಮ್ ಪಾರ್ಟಿಸಿಪೇಟ್ ಮಾಡ್ತಾ ಇದೆ, ವುಮನ್ನಲ್ಲಿ ಹತ್ತು ಟೀಮ್ ಪಾರ್ಟಿಸಿಪೇಟ್ ಮಾಡ್ತಾ ಇದೆ. League cum knockout cum super league match ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ನಾಕೌಟ್ ಸೂಪರ್ ಲೀಗ್ ಏನಾಗುತ್ತೆ ಅಂದರೆ, it depends upon weather, availability of time ಇದೆಲ್ಲ ಇರುತ್ತೆ. ಅದನ್ನು ನೋಡ್ಕೊಂಡು will decide on the last day.
ಯಾವ ಜನ?
ಇಪ್ಪತ್ತೊಂದನೇ ತಾರೀಕು ಇನಾಗ್ರೇಷನ್ ಸಾಯಂಕಾಲ ಆ- ಐದೂವರೆಗೆ ಎಂ ಪಿ ನಮ್ಮ ಸಿ ಎನ್ ಮಂಜುನಾಥ್ರವರು, ಡಾಕ್ಟರ್ ಎನ್ ಮಂಜುನಾಥ್ರವರು ಇನಾಗ್ರೇಟ್ ಮಾಡ್ತಾರೆ.
ಎಲ್ಲಿ sir?
ಪ್ರೇಮ ಅವರು. ಆಮೇಲೆ R B I layout, J P Nagar, capital school ಎದುರುಗಡೆ ಬರುತ್ತೆ ground.
R B I
R B I layout ground, capital school ಎದುರುಗಡೆ. ಅಲ್ಲಿ ಇಪ್ಪತ್ತೊಂದನೇ ತಾರೀಕು ಇನಾಗ್ರೇಷನ್ ಅದು. ಇಪ್ಪತ್ತ್ಮೂರನೇ ತಾರೀಕು ಫೈನಲ್ಸು.